ಅಲ್ಲೇ ಅಲ್ಲೇ ಹೋಗೋಣ.
ಗ್ರಾಮದವ್ರು ಎಷ್ಟು ಅಂತ ಗೊತ್ತಾದ್ರೆ ನಾವು ಅಲ್ಲಿಗಲ್ಲಿಗೆ ಹೋಗ್ತೀವಿ.
ಸರ್ ಒಂದ್ ಐದು ನಿಮಿಷ ಸೊಸೈಟಿ ಹತ್ರ ಮಾತಾಡ್ಕೊಂಡು ಬರೋಣ ಸರ್. ಹೋಗೋಣ, ಇಲ್ಲಿ ವಿಲೇಜ್ ವಿಲೇಜ್ಗೂ ಹೋಗೋಣ. ಒಂದ್ ಐದು ನಿಮಿಷ ಸೊಸೈಟಿ ಹತ್ರ ಮಾತಾಡ್ಕೊಂಡು ಬರೋಣ. ಅಲ್ಲಿ ಮುಗಿಸ್ಕೊಂಡು ಆಮೇಲೆ ನೀವು ಹೋಗೋದಿದ್ರೆ ಹೋಗಿ, ಫುಡ್ ಆಫೀಸರ್ ಇರ್ತಾರಲ್ವಾ, ನಾವು ವಿಚಾರ ಆಮೇಲೆ ಊರಲ್ಲಿ ಬೇಕಾದ್ರೆ ವಿಚಾರಣೆ ಮಾಡ್ಕೊ ಬರ್ತೀವಿ. ಡಿಪೋ ಹತ್ರ ಒಂದು ಐದು ನಿಮಿಷ ಮಾತಾಡೋಣ
ಸರ್. ಡಿಪೋನ ಹತ್ರ ಏನು ಸರ್, ಡಿಪೋ ಹತ್ರ ಏನು ಸರ್ ಮಾತಾಡ್ತಾರೆ?
ಡಿಪೋ ಹತ್ರ ಏನ್ ಕೆಲಸ ಇದೆ ಪಬ್ಲಿಕ್ ಪಬ್ಲಿಕ್ ಹೇಳಿ ಸರ್.
ಎಲ್ಲ ಪಬ್ಲಿಕ್ ಅವ್ರು ಕೊಟ್ಟಿದ್ದಾರೆ, ಪಬ್ಲಿಕ್ ಕೇಳಿ ಸರ್ ನೀವು.
ಈಗ ಈಗ ಪಬ್ಲಿಕ್
ಪಬ್ಲಿಕ್ ಅವ್ರು ಹೇಳಿ.
sir. No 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 sir ನೋಡಿ ಸರ್, ಅರ್ಜಿ ಕೊಟ್ಟದ್ ನಾವು, ಸರಿನಾ?
ಯಾರು ಸಿಗಲ್ಲ.
ಬೇರೆಯವ್ರು ಸುಮ್ಮನೆ ಮಾತಾಡೋದು ಗಲಾಟೆ ಮಾಡೋದು ಅದೆಲ್ಲ ಅವಶ್ಯಕತೆ ಇಲ್ಲ.
ಅದ್ರ ಯಾಕೆ ಅದ್ರ
ಡಿಪೋ ಅಲ್ಲ, ಡಿಪೋ ಹತ್ರ ಒಂದ್ ಐದು ನಿಮಿಷ ಮಾತಾಡ್ಕೊಂಡು ಆಮೇಲೆ ಮೇಡಮ್ ಅವ್ರು ಬೇಕಾದ್ರೆ ಹೋಗ್ಲಿ, ಸರಿನಾ?
ಡಿಪೋ ಹತ್ರ ಹೋದ್ರೆ ಎಲ್ಲ ಕೇಳಿ ಕೇಳಿ ಡಿಪೋ ಡಿಪೋದ ಹತ್ರ
ಫುಡ್ ಆಫೀಸರ್ ಇರ್ತಾರೆ, ಇನ್ನು ಯಾರಾದ್ರೂ ಬರಂಗಿದ್ರೆ ಊರವ್ರಿಗೆ ಹೋಗಿ ವಿಚಾರಿಸ್ಕೊಂಡ್ ಬರ್ತೀವಿ. ಹಾ
ನಿಮ್ ಸ್ಟೇಟ್ಮೆಂಟ್ ಏನಿದೆ ನೀವು ಕೊಡಿ.
ಈಗ ದೂರ್ ನಿಮ್ ಸ್ಟೇಟ್ಮೆಂಟ್ ಇದೆ, ನೀವು ಕೊಡಿ.
ಕೊಡ್ತೀವಿ ಸರ್, ಸ್ಟೇಟ್ಮೆಂಟ್
ಡಿಪೋ
ಅಲ್ಲಲ್ಲ, ಒಂದ್ ನಿಮಿಷ ಕೇಳಿ,
ಕೊಡ್ತೀವಿ.
ಡಿಪೋ ಹತ್ರ
ಹಾ ಹಾ ಹ್ಮ್
ಒಂದ್ ನಿಮಿಷ ನೋಡ, ಒಂದ್ ನಿಮಿಷ. ನಿಮ್ ಸ್ಟೇಟ್ಮೆಂಟ್ ಏನಿದೆ ನೀವು ಕೊಡಿ.
ಹಾ
ಜನಗಳ ಒಪಿನಿಯನ್ ಏನಿದೆ ನಾವು ತಗೊಳ್ತೀವಿ.
ಅದು
ಆಮೇಲೆ ಕನ್ಕ್ಲೂಷನ್ ಆಗಿ
ಕೊಡ್ಲಿ ಸರ್, ಜನ ಜನ ಒಪಿನಿಯನ್ ಕೊಡ್ತಾರೆ, ಕರ್ಕೊಂಡು ಹೋಗ್ತೀವಿ. ಪ್ರತಿ ಇವಾಗ ಸೈನ್ ಯಾರು ಹಾಕಿದಾರೋ ಅವ್ರ ಮನೆ ಹತ್ರ ನಾನೇ ಖುದ್ದಾಗಿ ಕರ್ಕೊಂಡು ಹೋಗ್ತೀನಿ, ವಿಚಾರಿಸಿ ಅವ್ರ ಅವ್ರದ್ದಲ್ವಾ ಸೈನು ಯಾರ್ದು ಏನಂತಾನು ವಿಚಾರಿಸಿ. ಒಂದ್ ಐದು ನಿಮಿಷ ಖುದ್ದ ಡಿಪೋ ಹತ್ರ ಮಾತಾಡ್ಕೊಂಡು ಬರೋಣ.
ಸರ್, ಅವರು ಸರ್ ಒಂದು ನಿಮಿಷ, ನಾನು ಕೆ ಆರ್ ಎಸ್ ಪಕ್ಷ ಜಿಲ್ಲಾಧ್ಯಕ್ಷ ಇದ್ದೀನಿ.
ಹೇಳಿ.
ಅವ್ರು ಕೇಳಿದೇನಪ್ಪ ಅಂದರೆ, ಅಲ್ಲಿ ಸ್ಟಾಕ್ ಎಷ್ಟಿದೆ, ಎಷ್ಟು ಜನಕ್ಕೆ ಅಕ್ಕಿ ವಿತರಣೆ ಮಾಡಿದ್ರೆ ಸರಿ ಇರೋದು, ಅದು ತೂಕ ಏನಿದೆ ಹೆಚ್ಚು ಕಮ್ಮಿ, ಅಲ್ಲಿ ದೂರದಲ್ಲಿ ಏನೇನು ಕಟ್ಟಿದ್ದಾರೆ ಅದನ್ನು ಪರಿಶೀಲನೆ ಮಾಡಿ ಆಮೇಲೆ ಜನರ ಹತ್ರ ಈಗ ಅಲ್ಲಲ್ಲ ಜ
ಹ್ಮ್ ಅಟ್ ಸೊಸೈಟಿ ತಕೊಂಡು ಸೊಸೈಟಿ ತಗೊಂಡು ಮತ್ತೆ ಒಂದು ಹೋಗ್ಸಿದ್ದೆ. ಹಾ ಆಮೇಲೆ ಮಾಡೋಣ
ನಾವು ಈಗ ಇಲ್ಲಿ ಬಂದ್ಬಿಟ್ಟಿದ್ವಿ, ಜನಗಳ ಸ್ಟೇಟ್ಮೆಂಟ್
ಆಯಿತು
ಸರ್. ಇಲ್ಲೇ ಸರ್ ಇರೋದು.
ತಗೊಂಡು ಅಂಗಡಿ ಹತ್ರ ಹೋಗೋಣ.
ಆಯ್ತು ಸರಿ ಹೌದಪ್ಪ.
ಅಲ್ಲ ಅಲ್ಲ, ನಾವು ದೂರ ನೋ ನೋ ಸರ್, ದೂರ ಎಲ್ಲೂ ಇಲ್ಲ ಸರ್.
ಈಗ ಅಂಗಡಿಯಿಂದ ಅಂಗಡಿ ಸ್ಟಾಕ್ನ ನಾವೀಗ ಅಲ್ಲಿಗೆ ಹೋಗಿ ನೋಡೋದಕ್ಕಿಂತ ಬದಲಾಗಿ ನಾವು ಇಲ್ಲಿ ಜನಗಳ ಸ್ಟೇಟ್ಮೆಂಟ್ ತಗೊಳ್ಳೋಣ,
ಸರ್ ನೀವು ತಗೊಳ್ಳಿ.
ಹೇಳಿ ಹೇಳಿ
ಆಮೇಲೆ ಅಲ್ಲಿಗೆ ಹೋಗೋಣ.
ಇವಾಗ ನಿಮ್ ಜೊತೆ ಒಬ್ರು ಇರ್ತೀವಿ.
ಮೇಡಮ್, ತಾವು ಹೇಳಿ ಮೇಡಮ್, ಅದು ಮಾಡೋಕ್ಕೆ ಬರಲ್ವಾ?
ಇಲ್ಲ ಸರ್, ಒಬ್ಬರನ್ನ ನಿಮ್ ಜೊತೆ ಕರೆಸ್ತೀವಿ ಇಲ್ಲಿರೋರ್ನ, ಇವಾಗ ವಿಚಾರಿಸ್ಕೊ ಬನ್ನಿ. ನಾವು ಡಿಪೋ ಡಿಪೋ ಹತ್ರ ಕೆಲವರು ಹೋಗ್ತೀವಿ.
ಆಮೇಲೆ ನಿಮ್ದೇನಿದೆ ಸ್ಟೇಟ್ಮೆಂಟ್ ನಮ್ಗೆ ಕೊಡಿ.
ಅಲ್ಲಲ್ಲ, ನೀವು ನೀವು ಕರ್ಕೊಂಡೋಗಿ, ಇಲ್ಲಿ ಪ್ರಭಣ್ಣ ಇದಾರೆ, ಯಾರ್ಯಾರ ಮನೆ ಹತ್ರ ನೀವು ಕರ್ಕೊಂಡು ಹೋಗ್ತಾರೆ.
ಆಯ್ತು,
ನಾವು ಡಿಪೋ ಹತ್ರ ಹೋಗ್ತೀವಿ, ಅಲ್ಲೇ ಹೋಗೋಣ.
ಆಯ್ತು, ಅವ್ರು ಮಾಡಲಿ.
ಓಕೆ.
ನಾನು ತೋಡ್ಕೊಪ್ಪನ.
ನಾವ್ ಇಲ್ಲಿಂದ ಮುಗಿಸ್ಕೊಂಡ್ ಬರ್ತೀವಿ, ಅಲ್ಲಿ ವೇಟ್ ಮಾಡಿ.
ಆಯ್ತು.
ಹಾಗಾದ್ರೆ
ಇದು ಇನ್ನೊಂದು ಮುರಳಿ ಅವರೇ, ನಮ್ಗೆ ಇಲ್ಲಿ ಸೈನ್ ಮಾಡಿರೋರು ಈ
ಹ್ಮ್
ಯಾ- ನೀವ್ ಐಡೆಂಟಿಫೈ
ಊರವ್ರು ಯಾರು ಅಂತ ನಮಗ್ ಗೊತ್ತಿಲ್ಲ.
ಹ್ಞೂ ಹೇಳ್ತಾರೆ ಸರ್, ಹೇಳ್ತಾರೆ.
ಮಾಡ್ಬೇಕು.
ಹಾಂ
ಯಾ ನೀವೇ ತೋರಿಸ್ತೀರಾ?
ಯಾರು ಹೇಳ್ತಾರೆ?
ತೋರಿಸ್ತಾರೆ, ಹಾಂ ತೋರಿಸ್ತಾರೆ.
ನೀವ್ ಹೇಳ್ತೀರಾ ಇವ್ರು ಯಾರು ಅಂತ ಗೊತ್ತಾಗುತ್ತಾ?
ಹಾಂ ಹಾಂ
ಸರಿ ಕೇಳಿ ಸರ್, ಯಾರ್ಯಾರ ಮನೆ.
ಅಲ್ಲ ನಡೀರಿ, ಅವ್ರು ತೋರಿಸ್ತಾರಂತೆ.
ಹ್ಞೂ
ತಿರ್ಗಾ ನಾವು ಇದನ್ನ ತೋರಿಸ್ಕೊಂಡು ಸಮಯ ಯಾಕೆ ವೇಸ್ಟ್ ಮಾಡ್ತೀವಿ?
ಇವಾಗ ಏನಪ್ಪ, ಮನೆಗಳಲ್ಲಿ ಹೋಗಿ ವಿಚಾರಣೆ ಅಧಿಕಾರಿಗಳು ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನೀವು ಡಿಪೋ ಹತ್ರ ಸಮಸ್ಯೆ ಏನೇನಿದೆ ಹೇಳಿದಿರಲ್ಲ, ಅದ್ರ ಬಗ್ಗೆ ಅಲ್ಲಿ ಬನ್ನಿ.
ಹ್ಞೂ ಹಾಂ ಹಾಂ ಹಾಂ
ಲೈವ್ನಲ್ಲಿ ಹೋಗ್ತಾ ಇರತ್ತೆ, ಜನ ನೋಡ್ತಾರೆ. ಅಧಿಕಾರಿಗಳು ವಿಚಾರಣೆ ಮಾಡಿ, ಬೇರೆಯವ್ರ ವಿಚಾರ ನೀವು ಮಾತಾಡಬೇಡಿ, ಆಯಿತಾ?
ಹ್ಞೂ ಹ್ಞೂ ಅಷ್ಟೇ
ನೀವೇನು ದೂರು ಕೊಟ್ಟಿದ್ದೀರ, ಅಧಿಕಾರಿಗಳು ಬಂದಿದ್ದಾರೆ, ಮೇಡಮ್ ಬಂದಿದ್ದಾರೆ, ಅಷ್ಟು ಮಾತ್ರ ಮಾತಾಡಿ, ಬೇರೆ ಹತ್ರ ಮಾತಾಡೋದು ಬರೋ ನಾವು ಮಾಡಬೇಡ,
ಇ- ಇವಾಗ ನಮ್ಗೆ ಈ ನಲ್ವತ್ತು ಜನದ್ದು ಹೇಳಿಕೆ ತಗೋತೀವಿ.
ಸರ್ ಇಲ್ಲಿ ದೂರ ಅರ್ಜಿಲಿ ಏನ್ ಕೊಟ್ಟಿದ್ರಿ?
ಆಯಿತು.
ರೇಷನ್ ಕಡಿಮೆ ಕೊಟ್ಟಿದ್ದಾರೆ ಇವರು, ಇವರು ಸರಿಯಾಗಿ ವಿತರಣೆ ತೂಕದಲ್ಲಿ ವ್ಯತ್ಯಾಸ ಆಗಿದೆ ಅಂತ ಕೊಟ್ಟಿದ್ರಿ.
ಹೌದು, ತೂಕದಲ್ಲಿ ಹೆಚ್ಚು ಕಮ್ಮಿ. ಹೌದು ಹೌದು, ಓಕೆ, ಹಾಂ
ಆಮೇಲೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಈಗ ಇಲ್ಲಿರೋ ಕಾರ್ಡ್ದಾರನು ಸ್ವಲ್ಪ ಜನದ ಪರಿಶೀಲನೆ ಮಾಡ್ತೀವಿ.
ಹೌದು, ಕೇಳಿ ಕೇಳಿ,
ಆಮೇಲೆ ದೂರದಲ್ಲಿ ಸೈನ್ ಹಾಕಿದ್ದಾರೆ, ಆ ಥರ ಅವ್ರದ್ದು ಸುಧಾ ಹೇಳಿಕೆ ತಗೋತೀವಿ.
ಓಕೆ,
ಅವರಲ್ಲಿ ಏನು ಹೇಳಿಕೆ ಸತ್ಯಾಸತ್ಯತೆ ಏನಿದೆ ಅದನ್ನ ಏನು ಇವ್ರು ಹೇಳಿಕೆ ಕೊಡ್ತಾರೆ
ಆಯ್ತು ಸರ್, ಆಯ್ತು, ಓಕೆ
ಆಮೇಲೆ
ಯಥಾವತ್ತಾಗಿ ವರದಿ
ಓಕೆ
ನೀವು ಹೇಳಿದಂಗೆ ಅಂಗಡಿಗೆ ಬಂದು ಅಂಗಡಿ ಇನ್ಸ್ಪೆಕ್ಷನ್
ಕೊಡ್ತೀವಿ ಅಷ್ಟೇ.
ಓಕೆ, ಆಯ್ತು, ಸರಿ ಮೇಡಮ್,
ಆಮೇಲೆ ಲಾಸ್ಟಲ್ಲಿ ಅಂಗಡಿ ಇನ್ಸ್ಪೆಕ್ಷನ್ ಮಾಡಿಕೊಂಡು
ಎ- ಎಲ್ಲಾನು ಇನ್ಸ್ಪೆಕ್ಷನ್
ಸರ್, ಅಂಗಡಿ ಇನ್ಸ್ಪೆಕ್ಷನ್ ಇದೆ, ಮತ್ತೆ ಅಲ್ಲಿ ಲೈವ್ ಮಾಡಿದಾಗ ಯಾರೇನು ಹೇಳಿದ್ದಾರೆ, ಏನು ಸ್ಕೇಲ್ ರಿಪೇರಿ ಆಗಿದೆ, ಅದು ನಾನು ಡ್ಯೂಟಿಯಲ್ಲಿ ಹಾಕೊಟ್ಟಿದ್ದೀನಿ.
ಸರಿ, ಆಯ್ತಪ್ಪ,
ಆಡಿಯೋ ಆಡಿಯೋ ವಿಡಿಯೋ ಎಲ್ಲ ಹಾಕೊಟ್ಟಿದ್ದೀವಿ.
ಸರ್ ಈಗ ನೋಡೋದು ಇಲ್ಲೇ ಇದೆ, ಇಲ್ಲೇ ಇಲ್ಲೇ ಇದೆ, ಇಲ್ಲೇ ಹೇಳ್ತೀನಿ ಕೇಳಿ, ನಮಗೆ ಎಲ್ಲ ಇದೆ ಇಲ್ಲಿ ನೋಡಿ, ಇಲ್ಲಿ ಯಾವುದು ಬೇರೆ ಇಲ್ಲ.
ಹಾ ಹಾ ಇದೆ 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 ಅಲ್ಲ, ಇದೆ ನಮ್ಮ ಹತ್ರನೇ ಇದೆ. ಹಾ ಹಾ ಹಾ
ನೀವು ಕೊಟ್ಟ ದೂರದ ಮೇಲೆ ನಾವು ಪರಿಶೀಲನೆ ಬಂದಿದ್ದೀವಿ, ನಾವು ಪರಿಶೀಲನೆ ಮಾಡ್ತೀವಿ, ಸಹಕಾರ ಕೊಡಿ, ಪರಿಶೀಲನೆ ಮಾಡ್ತೀವಿ.
ಆಯ್ತು ಆಯ್ತು, ಮಾಡಿ ಸರ್, ಆಯ್ತು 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 ಆಯ್ತು, ಮಾಡಿ.
ನಾನು ತೋರ್ಕೊಬನ ಇವರು ನಮ್ಮ ಡಿಪೋ
ಆಯ್ತು ಆಯ್ತು ಮಾಡಿ.
ಇಲ್ಲಿರೋರ್ದು ಬೇಕಾದ್ರೆ ಒಂದು ಸ್ಟೇಟ್ಮೆಂಟ್ ತಗೊಳ್ಳೋಣ.
ಆಮೇಲೆ ಇವ್ರದ್ದೆಲ್ಲ ತಗೊಳ್ಳೋಣ.
ಅಲ್ಲ, ಇವರು ಕಂಪ್ಲೇಂಟ್ ದಾರ ಅಲ್ಲ ಅಂದ್ರೆ ಈ ಸ್ಟೇಟ್ಮೆಂಟ್ ಇದು ಮಾಡ್ಕೊ
ಅಲ್ಲಿ ಯಾರು ಇದ್ದಾರಲ್ಲ ಇವರು ಇಲ್ಲಿ ಇಲ್ಲಿ ಇಲ್ಲಿರೋರು.
ಸರ್. ಇಲ್ಲಿರೋರ್ನ ಫಸ್ಟ್ ತಗೊಳ್ಳಿ, ಆಮೇಲೆ ಅವ್ರ ಮನೆ ಮನೆ ಕರ್ಕೊಂಡೋಗಿ ಇದ್ ಮಾಡ್ತಾರೆ.
ಸೊಸೈಟಿ ಪದ ಪೈಸಾ ಪದ
ಅವ್ರನ್ನ ಕರ್ಸಿ ಈಗ
ಇವಾಗ ಅವ್ರಾಗ ಅವರೇ ಸೇರ್ಕೊಂಡು
ಮಜಾನ
ನಿಲ್ಲಕ್ಕೆ ಟೈಮ್, ಇವ್ರದ್ದು ಟೈಮ್
ಇರೋದ್ರಿಂದ ಮತ್ತೆ ಇನ್ನೊಂದ್ಸರಿ
ಸೊಸೈಟಿ
ವ್ಯಾಲ್ಯೂ ಹೋಗುತ್ತೆ.
ಸೇರ್ಸಕ್ ಆಗಲ್ಲ ಅಂತ, ಮತ್ತೆ ಜನನ ಕರೆದ್ಬಿಟ್ಟು ಸೇರ್ಸಕ್ ಆಗೋದಿಲ್ಲ.
ಹಾ, ಆಗಲ್ಲ. ಇವ್ರು ಇವ್ರು ಫಸ್ಟ್ ಇಲ್ಲಿರೋ ಸ್ಟೇಟ್ಮೆಂಟ್ ತಗೊಳ್ಳಿ ಅಲ್ವಾ?
ಹ್ಞೂ ತಗೊಳ್ಳಿ ತಗೊಳ್ಳಿ ಆಯ್ತು ತಗೊಳ್ಳಿ.
ಜನಗಳ ಟೈಮ್ ವೇಸ್ಟ್ ಮಾಡೋದು ಬೇಡ.
ಇಲ್ಲ ಇಲ್ಲ, ಇವಾಗ ನಿಮ್ಮ ವಿಚಾರ ಏನಿದೆಯೋ ಅದು ನೀವು ಮಾಡಿ ಸರ್,
ಅವ್ರ ಹೇಳಿಕೆ ಏನಿದೆ ತಗೊಳ್ಳಿ.
ಎಲ್ಲಿ ಪ್ಯಾಡ್ ಎಲ್ಲಿ?
ಮಾಡಿ, ನಾವು ಅದಕ್ಕೇನು ಇದು
ಈಗ ಇಟ್ಕೊಡಪ್ಪ,
ತಾಮ ಚಂದ್ರಮೋಹನ್ ಬರೀ ಬರೀರಿ
ಮಾಡೋದು.
ಯಾರು ಕನ್ನಡ ಚೆನ್ನಾಗಿ ಬರೆಯೋದು ಯಾರಪ್ಪ?
ಬರ್ರಪ್ಪ.
ಕೊಡಿ ಮೇಡಮ್.
ಮುರಳಿ ಬನ್ರಿ,
ಕಾರ್ಡ್ ಕಾರ್ಡ್ ಏನೋ ತಂದಿದ್ರಾ?
ಮುರಳಿ ಒಂದು ನಿಮಿಷ ಬನ್ನಿ. ನಂದು ಲೈವ್ ಆಗ್ತಾ ಇರುತ್ತೆ. ಇದ್ರ ವಿಚಾರ ಏನಪ್ಪ ಅಂದರೆ, ಈ ರೀತಿ ನಮ್ಮ ಪಕ್ಷದ ಕಡೆಯಿಂದ ನಾವು ದೂರು ಕೊಟ್ಟಿದ್ದೀವಿ.
ಹ್ಮ್
ಇಲ್ಲಿ ಅಧಿಕಾರಿಗಳು ಬಂದು ಅವರು ಕೆಲಸ ತನಿಖೆ ಮಾಡಿ ಮಾಡ್ತಾ ಇದ್ದಾರೆ ಅಂತ ಮುಗಿಸ್ಬಿಟ್ಟು ನಾವು ಅಲ್ಲಿ ಹೋಗೋಣ, ಆಯಿತಾ?
ಹ್ಮ್ ಹ್ಮ್
ಅಲ್ಲಿ ವಿಚಾರ ಏನಿದೆ ಅದು ಮಾತಾಡೋಣ, ಆಯಿತಾ? ಅದರಿಂದ ವಿಚಾರ ಈ ಕಡೆ ಲೈವ್ ಮಾಡ್ತೀರಾ ಮಾಡಿ, ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಕದ್ನಾ ಫಸ್ಟ್ ಹತ್ತ ಎಲ್ಲಿದ್ರಮ್ಮ? ಸರಿ ಸರಪ್ಪ, ಲೈವ್ ಆನ್ చేస్తున్నా.
ಅಲ್ಲಿ ಲೈವ್ ಆನ್లో ఉంది.
ಹ್ಮ್
ಬಂದಿಗ್ಲೇ ನಮಸ್ಕಾರ. ನಾನು KRSಪಕ್ಷ ಕೋಲಾರ ಜಿಲ್ಲಾಧ್ಯಕ್ಷ. ಇವತ್ತು ಏನು ಇಲ್ಲಿ ಅವರು ಕೆಂಪಾಪುರದಲ್ಲಿ ಪಡಿತರ ಅಕ್ಕಿಯಲ್ಲಿ ಸರಿಯಾದ ರೀತಿ ತೂಕದಲ್ಲಿ ವ್ಯತ್ಯಾಸ ಹಾಗೂ ಹಣ ಪಡೆಯುವ ರೀತಿ ನಮ್ಮ ಮುರಳಿ ಅವರು ದೂರು ಕೊಟ್ಟಿದ್ರು.
ಪದಪತ್ತಕ್ಕೆ
ಆ ವಿಚಾರಕ್ಕೆ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ. ಅದು ಈ ಗ್ರಾಮಸ್ಥರು ಸರಿಯಾಗಿ ಆಗ್ತಾ ಇಲ್ಲ ಇಲ್ಲ ಅಂತ ಅಧಿಕಾರಿಗಳು ಅವ್ರ ಕೆಲಸ ಏನೋ ಅವ್ರು ಮಾಡೋದಕ್ಕೆ ಬಂದಿದ್ದಾರೆ, ಅದು ಮಾಡಲಿ. ಇವ್ರ ವಿಚಾರ ಮಿಕ್ಕಿದ ವಿಚಾರವನ್ನ ನಾವಲ್ಲಿ ಏನು ಡಿಪೋ ಇದೆಯೋ ಅಲ್ಲಿ ಡಿಪೋದಲ್ಲಿ ಏನು ಸಮಸ್ಯೆ ಆಗ್ತಾ ಇತ್ತು, ತೂಕದಲ್ಲಿ ವ್ಯತ್ಯಾಸ, ಅಲ್ಲಿ ಸ್ಕೇಲ್ ಸರಿ ಇಲ್ಲ ಅನ್ನೋ ಅಳತೆಯಲ್ಲಿ ಅಲ್ಲಿ ಬಂದು ಪರಿಶೀಲನೆ ಮಾಡ್ತೀವಿ. ಮತ್ತು ಎಷ್ಟು ಜನಕ್ಕೆ ವಿತರಣೆ ಮಾಡಿದ್ದಾರೆ ಮತ್ತು ಎಷ್ಟು ಅಕ್ಕಿ ಅಲ್ಲಿ ಉಳಿತಾಯ ಇದೆ ಅನ್ನೋದನ್ನು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಅವ್ರ ಮೇಲೆ ಭರವಸೆ ಇದೆ, ಅಧಿಕಾರಿಗಳ ಮೇಲೆ. ಅದನ್ನು ಮುಗಿಸ್ತಾ ನಮ್ಮ ಪಕ್ಷದ ಹೋರಾಟಗಾರರಾಗಿರುವಂಥ ಮುರಳಿ ಅವರ ಈ ದೂರಿನ ಮೇಲೆ ಬಂದಿದ್ದಾರೆ.
అరుకుదాం
ಅವರು ಎರಡು ವಿಚಾರ ಮಾತಾಡ್ತಾರೆ, ಮಾತಾಡೋದು ಅಷ್ಟೇ. ಇವಾಗ ಬಂದಿದ್ದಾರಲ್ಲ, ಹ್ಞೂ ಆಯಿತು. ಹ್ಞೂ.
అరుకుదాం.